ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗ ನಾ ಇವತ್ತು ಮಾಡ್ತಾ ಇರುವಂಥ ರೆಸಿಪಿ ಬಟ್ಟಲ್ dosa ನೋಡ್ರಿ. ಭಾರಿ ಟೇಸ್ಟ್ ಆಗಿರ್ತೈತಿ ಮತ್ತು ಜಟ್ಪಟ್ಟಾಗಿ ಮಾಡುವಂಥ ಒಂದು dosa ಇದೆ. ಮತ್ತು ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಹಂಗಾರೆ ಬಟ್ಟಲ್ ದೋಸಾಕ್ಕೆ ಏನೇನು ಬೇಕೋ ಅದು ಹೆಂಗೆ ಮಾಡ್ಕೋದು ನೋಡ್ಕೊಂಡು ಮಾಡ್ಲಿಕ್ಕೆ ಓವರ್ ನೈಟ್ ಇದನ್ನ ಅಕ್ಕಿ ಎರಡು ಗ್ಲಾಸ್ ಅಕ್ಕಿ ನೆನೆಸ್ಕೊಂಡಿದ್ದೀನಿ.
ನೋಡ್ರಿ, ನಾನು ಬಟ್ಲು dosa ಬರ್ರಿ.
ಇದಕ್ಕೆ ಏನು ಇಂಗ್ರೀಡಿಯಂಟ್ ನೋಡ್ರಿ, ಒಂದು ಪ್ಯಾಕೆಟ್ ಚಿಕ್ಕ ಪ್ಯಾಕೆಟ್ಲಿ ಒಂದು ಪ್ಯಾಕೆಟ್ ಮೊಸರು ಇದಕ್ಕೆ ಹಾಕಿ ಇದನ್ನು ಚಂದಗೆ ರುಬ್ಕೊಂಬರೋದು ನೋಡ್ರಿ. ಸಣ್ಣಗೆ ಎಷ್ಟು ಆಗುತ್ತೆ ಸಾಧ್ಯ ಅಲ್ಲ ಅಷ್ಟು ಸಣ್ಣಗೆ ಇದನ್ನು ರುಬ್ಕೊಂಡು ಬರೋದು. ಆಮೇಲೆ ಇದಕ್ಕೆ ಚಟ್ನಿ ಬೇಕಲ್ಲ, ಚಟ್ನಿ ಹದಾನು ಈಗ ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ಚಟ್ನಿಗೆ ನಾನು ತೊಗೊಂಡಿದ್ದೀನಿ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ ರೀ, ಒಂದೆರಡು ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಅಲ್ಲ, ಕೊಬ್ಬರಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಆಮೇಲೆ ಹುರಿಗಡಲೆ ಪುಟಾಣಿ, ಒಂಚೂರು ಉದ್ದಿನಬೇಳೆ, ಒಂಚೂರು ಕಡಲೆಬೇಳೆ. ಡಿಫ್ರೆಂಟ್ ಆದ ಒಂದು ಚಟ್ನಿ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ರುಚಿಗೆ ಉಪ್ಪು. ಇದನ್ನು ಆಮೇಲೆ ನಿಮಗೆ ಚಟ್ನಿ ಯಾವ ಥರ ಮಾಡ್ಕೋದು ಅಂತ ತೋರಿಸ್ತೀನಿ. ಮೊದಲಿಗೆ ಅಕ್ಕಿ ರುಬ್ಕೊಂಬರ್ತೀನಿ ರೀ.
ಇವಾಗ ಬಟ್ಲು dosa ಮಾಡ್ಲಿಕ್ಕೆ
ಮಾಡ್ಲಿಕ್ಕೆ ಅಕ್ಕಿ ಮತ್ತು ಮೊಸರು ಹಾಕಿ ಈ ಥರ ರುಬ್ಕೊಂಬಂದೇನಿ. ಓವರ್ ನೈಟ್ ಅಕ್ಕಿ ಅಷ್ಟ ನೆನೆಸೋದು ಈ ಥರ ನೋಡ್ರಿ, ಭಾಳ ಗಟ್ಟಿನೂ ಅಲ್ಲ ಏನೂ ಅಲ್ಲ, ಈ ಥರ ಮಾಡೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ತೇನೆ ನೋಡ್ರಿ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ತೇನೆ. ಆಮೇಲೆ ಸಣ್ಣಗೆ ಹೆಂಚಿದಂಥ ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ತೇನೆ. ಆಮೇಲೆ ಕೊತ್ತಂಬರಿ ಹಾಕ್ತೇನೆ ನೋಡ್ರಿ. ಆಮೇಲೆ ಉಪ್ಪು ಬೇಕಲ್ಲ, ಮೊದಲು ಉಪ್ಪು ರುಚಿಗೆ ಉಪ್ಪು ಬೇಕೇ ಬೇಕು, ಅದಕ್ಕೆ ಉಪ್ಪು ಹಾಕ್ತೇನೆ. ರುಚಿ ನೋಡ್ಕೊಂಡು ಹಾಕ್ರಿ ಉಪ್ಪು. ಸ್ವಲ್ಪ ಜಾಸ್ತಿ ಆದ್ರೆ ಮತ್ತೆ ಗೆಲಕ್ಕೆ ಬರಂಗಿಲ್ಲ, ಕಮ್ಮಿನ ಹಾಕ್ರಿ. ಈ ಥರ ಮಾಡಿಕೊಂಡು ಒಂದು ಸ್ವಲ್ಪ ತಿನ್ನೋ ಸೋಡಾ ಹಾಕೋತೀನಿ ನೋಡ್ರಿ. ಒಬ್ಬೊಬ್ರು ಏನೋ ಹಾಕೋತಾರೆ, ಆದ್ರೆ ಏನೋ ವಾಸ ಬರುತ್ತದ, ಅದಕ್ಕೆ ನಾನು ತಿನ್ನೋ ಸೋಡಾನ ಹಾಕ್ತಾ ಇದ್ದೀನಿ. ಸ್ವಲ್ಪ ತಿನ್ನೋ ಸೋಡಾ ಹಾಕಿ ಸ್ವಲ್ಪ ಚೆನ್ನಾಗಿ ಈ ಥರ ತಿರುಗಾಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಒಂದು ಪ್ಲೇಟನ್ನು ಕವರ್ ಮಾಡಿ ಇಟ್ಬಿಡೋಣ್ರಿ ಅದ್ರ ಮೇಲೆ. ಆಮೇಲೆ ಚಟ್ನಿ ಹದ ತೋರಿಸ್ತೇನೆ ನೋಡ್ರಿ ನಿಮಗೆ. ಇದು ಒಂದು ಹತ್ತು ನಿಮಿಷ ಇದಾಗಲಿ. ಚಟ್ನಿಗೆ ನೋಡ್ರಿ ಒಂದು ಕಡಾಯಿ ಇಟ್ಕೊಂಡೇನ್ರಿ, ಕಬ್ಬಿನ ಕಡಾಯಿ ಗ್ಯಾಸ್ ಮೇಲೆ. ಇವಾಗ ಅದಕ್ಕೆ ನಾನು ತಗೊಂಡಂಥ ಕಡಲೆಬೇಳೆ ಹಾಕೋತೇನೆ, ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಮಾಡ್ಕೋತೇನೆ ರೀ, ಅವನ್ನ ರೋಸ್ಟ್ ಮಾಡ್ಕೋತೇನೆ. ಭಾಳ ಚಂದ ಈ ಚಟ್ನಿಗೆ ಮತ್ತು ಈ ದೋಸಾಕ್ಕೆ ಭಾರಿ ಕಾಂಬಿನೇಷನ್ ನೋಡ್ರಿ. ಆಮೇಲೆ ಇವಾಗ ನಾನು ಈರುಳ್ಳಿ ಹಾಕ್ಕೋತೇನೆ ನೋಡ್ರಿ, ಉಳ್ಳಾಗಡ್ಡಿ ಉಳ್ಳಾಗಡ್ಡೆ ಹಾಕ್ಕೋತೇನೆ. ಭಾಳ ಇದನ್ನ ಮಾಡುವಂಗಿಲ್ಲ ರೀ, ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಮಾತ್ರ ಹುರ್ಕೋಬೇಕು ಇವನ್ನ ಈ ಥರ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೋತೇನೆ, ಅಲ್ಲ, ಹಸಿ ಶುಂಠಿ, ಆಮೇಲೆ ಮೆಣಸಿನಕಾಯಿ. ನಿಮ್ಗೆ ಎಷ್ಟು ಖಾರ ಬೇಕು ನೋಡಿರಿ, ನಿಮ್ಮ ಖಾರ ಎಷ್ಟು ಅವಶ್ಯಕತೆ ಐತಿ ಅಷ್ಟ ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ಆಮೇಲೆ ಇವಾಗ ನಾನು ಕೊಬ್ಬರಿ ಹಾಕ್ಕೋತೇನೆ ನೋಡಿರಿ, ಕೊಬ್ಬರಿ ಹಾಕ್ಕೋತೇನೆ. ಆಮೇಲೆ ನಾನು ತೊಗೊಂಡಂಥ ಟೊಮೆಟೊ ಹಣ್ಣು ಅಷ್ಟನ್ನು ಕೂಡ ಚೆನ್ನಾಗಿ ಒಂದು ಸ್ವಲ್ಪ ಮೆತ್ತಗಾಗಬೇಕು ನೋಡ್ರಿ, ಚೆನ್ನಾಗಿ ಹುರ್ಕೋತೇನೆ. ಸ್ವಲ್ಪ ಗ್ಯಾಸ್ ಸ್ಲೋನ ಇಟ್ಕೊಂಡು ಹುರ್ಕೋತೇನೆ ನೋಡ್ರಿ. ಕರ್ಬೇವು ಸಹ ಇದ್ರೊಳಗೆ ನಾ ಹಾಕ್ಕೋಬೇಕು, ಸ್ಮೆಲ್ ಚೆನ್ನಾಗಿ ಬರ್ತೈತಿ. ಸ್ವಲ್ಪ ಕೊತ್ತಂಬರಿ ಕೂಡ ಇದ್ರ ಹಾಕ್ಕೋತೇನೆ. ಎಲ್ಲ ಚೆಂದಾಗಿ ಹುರಿಬೇಕ್ರಿ ಇವ, ಸ್ವಲ್ಪ ಮೆತ್ತಗಾಗಬೇಕು, ಭಾಳ ಅಂದ್ರೆ ಭಾಳ ಅಲ್ಲ. ಆಮೇಲೆ ಹುರ್ಗಡ್ಲೆ ಟಾಣಿ ಇಷ್ಟನ್ನು ಸೇರಿಸಿ ಹುರಿದು ಚಟ್ನಿ ಮಾಡಿ ತೋರಿಸ್ತೇನೆ ರೀ ನಿಮಗೆ. ನೋಡ್ರಿ, ಎಲ್ಲ ಸೇರಿ ಈ ಥರ ಹುರ್ಕೊಂಡಿದ್ದೇನೆ. ಇವಾಗ ಇದು ಗ್ಯಾಸ್ ಆಫ್ ಮಾಡ್ಕೋತೇನೆ. ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ಅದನ್ನ ಮಿಕ್ಸರ್ ಮಾಡ್ಕೊಂಬರ್ತೀನಿ ಸಣ್ಣಗೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ ನೋಡ್ರಿ, ಸ್ವಲ್ಪ ಉಪ್ಪು ಹಾಕೋದು, ಸ್ವಲ್ಪ ಅಡುಗೆ ಸಕ್ಕರೆ ಅಂದ್ರೆ ಚಹಾ ಸಕ್ಕರೆ, ಸಾರಿ ಚಹಾ ಸಕ್ಕರೆ ಒಂಚೂರು ಹಾಕಿ, ಒಂದೇ ಒಂಚೂರು ಹಾಕ್ರಿ, ಭಾಳ ಹಾಕ್ಬೇಡ್ರಿ, ಸ್ವೀಟ್ ಆಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಸಣ್ಣಗೆ ಮಿಕ್ಸರ್ಗೆ ಹಾಕೊಂಡ ರುಬ್ಕೊಂಬರ್ತೀನಿ ರೀ. ನಾ ಚಟ್ನಿ ಮಾಡ್ಕೊಂಬರ್ತೀನಿ, ಆಮೇಲೆ dosa ಹೆಂಗೆ ಮಾಡೋದು ತೋರಿಸ್ತೀನಿ ನೋಡಿರಿ. ಚಟ್ನಿ ರೆಡಿ ಆಗೈತಿ. ಚಟ್ನಿಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸಾಸ್ಮೆ ಹಾಕ್ಕೊಂಡೆ. ಸಾಸ್ಮೆ ಚಟ್ಪಟ್ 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 ಅಂತ ಅಂದ ತಕ್ಷಣ ಗ್ಯಾಸ್ ಸ್ಲೋ ಇಟ್ಟು ಒಂದು ಕರಿಬೇವು ನೋಡ್ರಿ. ಆಮೇಲೆ ಎರಡು ಒಣ ಮೆಣಸಿನ್ಕಾಯಿ ನೋಡ್ರಿ ಎರಡು. ಆಮೇಲೆ ಸ್ವಲ್ಪ ಹಿಂಗೆ ನೋಡ್ರಿ, ಹಿಂಗೆ ಹಾಕಿ ಗ್ಯಾಸ್ ಆಫ್ ಮಾಡ್ತೇನೆ ನೋಡ್ರಿ. ಇವಾಗ ನಾನು ಆಫ್ ಮಾಡಿ ಗ್ಯಾಸ್ ಆಮೇಲೆ ಇವಾಗ ನಾನು ಚಟ್ನಿಗೆ ಹಾಕೋತೇನೆ ನೋಡ್ರಿ ಅದನ್ನು ಒಗ್ಗರಣೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ ಇದು.
ಈ ಥರ ಒಂದು ಚಟ್ನಿ ನೀವು ಟ್ರೈ ಮಾಡಿ ನೋಡ್ರಿ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಹಾಕೊಂಡ ಚಟ್ನಿ ರೆಡಿ ಆಯಿತು. ಇವಾಗ ನಾವು ದೋಸೆಗೆ ರೆಡಿ ಮಾಡ್ಕೊಳ್ಳೋಣ. ಪುಡಿನ ಅಂತ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಿಟ್ಟು ಹಾಕೋತೇನೆ ನೋಡಿ. ಸ್ವಲ್ಪನೇ ಹಾಕೊಂಡೆ, ಗ್ಯಾಸ್ ಸ್ಲೋ ಇಟ್ಕೋಬೇಕ್ರಿ, ಸ್ವಲ್ಪನೇ ಹಾಕೋಬೇಕು. ಒಂದು ಕಾಟನ್ ಬಟ್ಟೆ ತಗೊಂಡು ಎರಡು ಕಡೆ ಇಷ್ಟ ಮಾಡಿದ್ರೆ ಈ ಥರ ಈ ಥರ ಮಾಡಿ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಬಿಡ್ಬೇಕು ನೋಡಿ. ನೋಡ್ರಿ, ಈ ಥರ ಬಟ್ಟಲ್ dosa ಈ ಥರ ಪಡ್ಡಿನ ಹಂಚಿನೊಳಗೆ ಬರ್ತಾವ. ಏನು ಹೆಚ್ಚಿನ ಅಂಗಡಿ ಇಲ್ಲೇ ಇಲ್ಲ ನೋಡ್ರಿ ಅದಕ್ಕೆ. ಭಾಳ ರುಚಿ. ಈಗ ನಾ ಮಾಡಿ ಚಟ್ನಿಗೂ ಮತ್ತು ಈ ಬಟ್ಟಲ ದೋಸೆಕಂತಿ ಭಾರಿ ಕಾಂಬಿನೇಷನ್ ನೋಡ್ರಿ. ನೋಡ್ರಿ, ನಿಮ್ಗೆ ಅದೇ ಥರ ಇನ್ನೊಂದು ಬಟ್ಟೆಗೆ ತೋರಿಸ್ತೇನೆ. ಇದೇ ಥರ ಮತ್ತೊಂದು ಬಟ್ಟೆ ಹಿಡ್ಕೊಂಡು ಸ್ವಲ್ಪ ಹಿಂಗೆ ಅತ್ತ ಐತ ಮಾಡ್ಕೋಬೇಕು ನೋಡ್ರಿ. ಹ್ಞೂ ಮತ್ತೆ ಮುಚ್ಚಿಟ್ಬಿಡೋಣ್ರಿ ಅವನ್ನ. ನೋಡ್ರಿ, ಬಟ್ಟಲ dosa ಏನು ಮಸ್ತ್ ಬಂದೈತೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್. ಈ ಚಟ್ನಿಗಂತ ಮಸ್ತ್ ಕಾಂಬಿನೇಷನ್ ನೋಡ್ರಿ ಇದು. ಈ ಥರ ಚಟ್ನಿ ಹಾಕೊಂಡು ತಿಂದ್ರಂತಿ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್. ನೀವು ಮಾಡಿರಿ, ಟ್ರೈ ಮಾಡಿರಿ. ಎಲ್ಲ ಮನೆ ಮಂದೆಲ್ಲ ಇಷ್ಟಪಟ್ಟು ತಿಂತಾರೆ. ಭಾರಿ ಏನು ದೊಡ್ಡ ಇದು ಇದಿಲ್ರಿ. ಬರೀ ಎರಡು ಗ್ಲಾಸ್ ಅಕ್ಕಿ ರಾತ್ರಿ ನೆನೆ ಹಾಕಿ ಮೊಸರು ಹಾಕಿ ರುಬ್ಬಿ ಈ ಥರ ಮಾಡೋದು. ಈ ಥರ ಒಂದು ಚಟ್ನಿ ಇದ್ರ ಜೊತೆ ಮಾಡ್ಕೊಂಡು ತಿಂದ್ರೆ ಮನಸ್ಸು ತುಂಬ ತಿನ್ಬೋದು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಏನೆಲ್ಲ ಒಂಥರ ಎಷ್ಟು ಚಂದ ಬಂದಾವ ನೋಡ್ರಿ. ನೋಡಿದ್ರಲ್ಲ, ಇವಾಗ ನನ್ನ ಬಟ್ಟಲ್ dosa ಯಾವ ಥರ ಮಾಡೋದು ಅಂತೇಳಿ ನಿಮಗೆ ತೋರಿಸಿದ್ದೀನಿ. ಅದಕ್ಕೇನು ಜಾಸ್ತಿ ಸಾಮಗ್ರಿ ಇಲ್ಲ ನೋಡ್ರಿ. ರಾತ್ರಿ ಎರಡು ಗ್ಲಾಸ್ ನೆನೆ ಹಾಕಿ ಒಂದು ಬಟ್ಲ ಮೊಸರು ಹಾಕಿ ರುಬ್ಕೊಂಡ್ರೆ ನಾವು ನಾನು ತೋರಿಸಿದಂಥ ಚಟ್ನಿ ಅದಕ್ಕೆ ನೀವು ಕಾಂಬಿನೇಷನ್ ತುಂಬಾ ಕಾಂಬಿನೇಷನ್ ಆಕೈತಿ. ಮತ್ತು ಪೊಡಿನ ಹಂಚೊಳಗೆ ಹಿಂಗೆ ಹಾಕಿ ಇದನ್ನ ಮಾಡಿದ್ರೆ ಬಟ್ಟಲ್ dosa ರೆಡಿ ಆಗುತ್ತೆ. ಈ ಬಟ್ಟಲ್ dosa recipe ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಬೆಳಗಿನ ತಿಂಡಿಗಂತ ಸೂಪರ್ ಆದಂಥ ರೆಸಿಪಿ ಇದೆ. ಮಕ್ಕಳು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಲ್ಲಿಲ್ದವ್ರ ಸಮಕ್ಕ ಬಾಯಿಗೆ ಹಲ್ಲಿಲ್ದವ್ರ ಸಮಕ್ಕ ಸೂಪರಾಗಿ ತಿನ್ನುವಂಥ ಒಂದು ರೆಸಿಪಿ ಇದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಹಂಗೆ ಈ ರೆಸಿಪಿ ನೀವು ಮಾಡ್ತೀರಿ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರ ಅಂತ ಕಾಯ್ತಾ ಇರ್ತೀನಿ. ಹಂಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇಂಥ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ಬರುವಂಗೆ ನೀವು ಸಪೋರ್ಟ್ ನೀಡ್ರಿ ಅಂತ ಹೇಳ್ತಾ ಇವತ್ತಿನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.